ಹರಿ ಓಂ. ಎಲ್ಲರಿಗೂ ವೈನವಿ BC ಮಾಡುವ ಪ್ರಣಾಮಗಳು. ಶಿರಸಿಯಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮರುದಿನವೇ ಬನವಾಸಿಗೆ ಬಂದಿದ್ದೀನಿ. ಇಲ್ಲಿ ಉಮಾ ಮಧುಕೇಶ್ವರ ದೇವಸ್ಥಾನದ ಮುಂಭಾಗ ಇದು. ಇವಾಗ ಒಳಗೆ ಹೋಗಿ ಅಲ್ಲಿ ಹಿರಿಯರಿಂದ ಈ ಬನವಾಸಿಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ನಿಮಗೂ ಕೂಡ ತಿಳಿಸ್ತೀನಿ. ಬನವಾಸಿಯಲ್ಲಿ ಮಧುಕೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಲ್ಲಿ ಸರೌಂಡಿಂಗ್ಸಲ್ಲಿ ವಿಸಿಟಿಂಗ್, ಬನವಾಸಿ ಒಂದು ವಿಸಿಟಿಂಗ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಜನ ಇಲ್ಲಿ ಬಂದು ಅಲ್ಲಿ ಏನೇನು ಇನ್ಸ್ಕ್ರಿಪ್ಷನ್ಸ್ ಇದೆ, ಹಳೆ ಇದು ಆ್ಯಕ್ಚುಲಿ 400 ವರ್ಷದ ಹಿಂದೆ ಕಾಲದ್ದು ಒಂದು ಏನೋ ದೇವಸ್ಥಾನ ಅಂತ ಹೇಳ್ತಾರೆ. ಅದರಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಏನಂದರೆ ಕಲ್ಲಲ್ಲೇನೆ ಕೆತ್ತನೆ ಮಾಡ್ತಾರೆ. ನೋಡಿ, ಇಲ್ಲಿ ಕೆತ್ತನೆ ಮಾಡಿದ್ದಾರೆ, ಕಲ್ಲಲ್ಲೇನೆ ಕೆತ್ತನೆ ಮಾಡ್ತಾರೆ ಇಲ್ಲಿ. ತುಂಬ ಹಿಂದೆ ಕಾಲದ್ದು ಕಲ್ಲಲ್ಲೇ ಕೆತ್ತನೆ ಮಾಡ್ತಿದ್ರು. ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಮಧುಕೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಗರುಡ ಕಂಬ ಹತ್ರ ಇರತಕ್ಕಂಥದ್ದು ಇಂದ್ರ ದೇವರದ್ದು ಒಂದು ಕೆತ್ತನೆ. ಇಂದ್ರ ದೇವರದು ಕಲ್ಲಲ್ಲಿ ಕೆತ್ತಿರೋದು, ಇದು ಕಲ್ಲಲ್ಲಿ. ಇದು ನ್ಯಾಚುರಲ್ ಅಂತ ಹೇಳ್ಬೋದು, ಕಲ್ಲಲ್ಲಿ ಕೆತ್ತಿದ್ದು. ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ಕಂಬದಲ್ಲಿ ಕೆತ್ತಿರ್ತಕ್ಕಂತಹ ಲಾಂಛನವಿದು. ಇದು ಕದಂಬರ ಲಾಂಛನ. ಇದು ತುಂಬ ಚೆನ್ನಾಗಿದೆ ಲಾಂಛನ ಅಂತೂ. ಗರ್ಭಗುಡಿಯ ಮುಂದೆ ಯಾವುದೇ ಚಿತ್ರಣ ಮಾಡಲಿಕ್ಕೆ ಅನುಮತಿ ಇಲ್ಲ. ಅದು ಹಿರಿಯರ ಒಂದು ಅನುಮತಿಯನ್ನು ಪಡೆದು ನಾನು ಚಿತ್ರಣ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ತಿಳಿಸ್ಬೇಕಲ್ಲ ಮಾಹಿತಿಯನ್ನು, ಅದಕ್ಕೋಸ್ಕರ. ದತ್ತಾತ್ರೇಯ. ಶ್ರೀ ಆದಿ ಮಾಧವ. ಹಾಗೆ ತಮಟೆ ಹೊಡೆದಂತಹ ಸುಂದರವಾದ ಅನುಭವ ನನಗೆ.
ಮಧುಕೇಶ್ವರ ಅಂತ ಹೆಸರು. ಮಧು ಅಂತಂದ್ರೆ ಜೇನುತುಪ್ಪದ ಕಲರ್ನೊಳಗೆ ಉಂಟದು. ಇನ್ನು ಪುರಾಣೋಕ್ತವಾದ ಮಧುಕೈಟಬೇಡ ರಾಕ್ಷಸರನ್ನು ವಿಷ್ಣು ಸಂಹಾರ ಮಾಡಿದ ಮೇಲೆ ಇಲ್ಲಿ ಮಧುಕೇಶ್ವರ ಸ್ಥಾಪನೆ ಮಾಡಿದರು. ಇದು ಸುಮಾರು 2ನೇ ಶತಮಾನಕ್ಕಿಂತ ಪೂರ್ವದಲ್ಲೇ ಸ್ಥಾಪಿತವಾದಂಥ ಲಿಂಗ. 1900 ವರ್ಷದ ಹಿಂದಿನ ಇತಿಹಾಸ. ಆನಂತರ ಗರ್ಭಗುಡಿಯನ್ನು 2ನೇ ಶತಮಾನದಲ್ಲಿ ಶಾತವಾಹನರು ಕಟ್ಟಿಸ್ಕೊಟ್ಟಿರುವಂಥದ್ದು. ಈಗ ನಿಂತ್ಕೊಂಡಿದ್ರಲ್ಲ ನೀವು ಸಂಕಲ್ಪ ಮಂಟಪ ಅಂತೇಳಿ, ಅದನ್ನು ಕದಂಬರು 3ನೇ ಶತಮಾನದಲ್ಲಿ ಕಟ್ಟಿಸ್ಕೊಟ್ಟಿರುವಂಥದ್ದು. ಕದಂಬರ ಲಾಂಛನ ಅಥವಾ ಚಿಹ್ನೆಯನ್ನು ನೀವು ಆ ಕಂಬದಲ್ಲಿ ನೋಡ್ಬೋದು. ಆನಂತರ ನೋಡಿ, ಬಾಗಿಲಿಂದ ಹೊರಗಡೆ ಸಭಾ ಮಂಟಪ, ನೃತ್ಯ ಮಂಟಪ, ನಂದಿ ಮಂಟಪ, ಈ ಮೂರು ಮಂಟಪಗಳನ್ನು ಬಾದಾಮಿ ಚಾಲುಕ್ಯರು 11ನೇ ಶತಮಾನದಲ್ಲಿ ಕಟ್ಟಿಸ್ಕೊಟ್ಟಿದ್ದಾರೆ. ಅದನ್ನು ಹೊರಗಡೆ ಇಟ್ಕೊಂಡು ನೋಡಿ, 2ನೇ ಶತಮಾನ, 3ನೇ ಶತಮಾನ, 11ನೇ ಶತಮಾನ ಈ ರೀತಿ ಸ್ಥಾಪನೆ ಆಗಿರುವಂಥ ದೇವಸ್ಥಾನ. ಆನಂತರ ನೋಡಿ, ನೀವು ಯಾವುದೇ ಒಂದು ಶಿವನ ದೇವಾಲಯಕ್ಕೆ ಹೋದರೂ ನಂದಿ ಶಿವನನ್ನು ಮಾತ್ರ ನೋಡ್ತಾ ಇರ್ತದೆ. ನಮ್ಮಲ್ಲಿರುವಂಥ ನಂದಿ ಒಂದು ಕಣ್ಣಿಂದ ಶಿವನನ್ನು, ಒಂದು ಕಣ್ಣಿಂದ ಪಾರ್ವತಿ ನೋಡ್ತಾ ಉಂಟು. ನೋಡಿದ್ರೆ ನೀವು ಅಲ್ಲಿ ಪಾರ್ವತಿ ಗುಡಿಗೆ ಹೋದಾಗ ಅದು ನೋಡ್ಬೋದು. ಆನಂತರ ಈಗೆಲ್ಲರೂ ಅಂದರೆ ದಕ್ಷಿಣ ಭಾರತದ ಕಡೆ ಎಲ್ಲ ತಮ್ಮ ತಮ್ಮ ಕ್ಷೇತ್ರಗಳನ್ನು ದಕ್ಷಿಣ ಕಾಶಿ ಅಂತ ಹೇಳ್ಕೊಳ್ತಾರೆ. ಆದರೆ ನಮ್ಮಲ್ಲಿ ಮಾತ್ರ 5 ಸಮಾನತೆಯನ್ನು ತೋರಿಸಿ ಇದು ದಕ್ಷಿಣ ಕಾಶಿ ಅಂತ ಹೇಳಿದ್ದಾರೆ. ನೋಡಿ, ಹೆಸರಿನಲ್ಲಿ ಇದು ಬನವಾಸಿ ಕಾಶಿ ಅಂತ ಹೇಳ್ತಾರೆ, ವಾರಣಾಸಿ, ಅಲ್ಲೂ ಬನಾರಸ್ ಅಂತಲೂ ಕರೀತಾರೆ. ಅಲ್ಲೂ ಹಾಗೆ ಕಾಶಿಯೊಳಗೆ ವಿಶ್ವೇಶ್ವರ ಪ್ರಮುಖ ದೇವರು, ನಮ್ಮಲ್ಲೂ ಮಧುಕೇಶ್ವರ ಪ್ರಮುಖ ದೇವರು. ಅಂದರೆ ಎರಡೂ ಕಡೆಯೂ ಈಶ್ವರನೇ ಪ್ರಮುಖವಾದಂಥ. ನೋಡಿ, ನಮ್ಮಲ್ಲಿ ವಿಷ್ಣು ಸ್ವರೂಪ ಆದಿಮಾಧವ ವಿಷ್ಣು ಸ್ವರೂಪ ಅಂತೇಳಿ ನಮ್ಮಲ್ಲಿ ಉಂಟು. ಕಾಶಿಯೊಳಗೆ ಹಿಂದೂ ಮಾಧವ ಅಂತೇಳಿ ಉಂಟು ಕಾಶಿಯೊಳಗೆ. ಅಂತ ನಮ್ಮಲ್ಲೂ ಹಾಗೆ ಕೆಳಗಡೆ ವರದಾ ನದಿ ಉತ್ತರ ದಿಕ್ಕಿಗೆ ಹರಿದಿದೆ, ಅಲ್ಲಿ ಕಾಶಿ ಒಳಗೂ ಹಾಗೆ ಗಂಗಾ ನದಿ ಉತ್ತರ ದಿಕ್ಕಿಗೆ ಹರಿದಿದೆ. ನೀವು ಹೀಗೆ ಸುತ್ತರಿ ಹೋದಾಗ ನೋಡಿ, ಗಣಪತಿಯ ಬಲಭಾಗ ನಮ್ಮಲ್ಲುಂಟು, ಎಡಭಾಗ ಕಾಶಿಯೊಳಗುಂಟು. ಈ ರೀತಿ 5 ಸಮಾನತೆಯನ್ನು ತೋರಿಸಿದ್ದಾರೆ. ಅದು ಉತ್ತರ ಕಾಶಿ ಆದರೆ ದಕ್ಷಿಣ ಕಾಶಿ ಅಂತೇಳಿ. ಈಗ ನೀವು ಕಾಶಿ ಬಂದಷ್ಟೇ ಪುಣ್ಯ ಬಂದಂಗೆ ಆಯ್ತು.
ಧನ್ಯವಾದಗಳು.
ಹಾಂ, ಆಯ್ತು. ಹಾಂ, ಆಯ್ತು.
ಗೊತ್ತಾಯ್ತಲ್ಲ ಮಾಹಿತಿ ನಿಮಗೆಲ್ಲ ಹೇಗೆ ಇದು ಮಧುಕೇಶ್ವರ ಈ ಒಂದು ಸಂಕಲ್ಪ ಮಂಟಪ ಅನ್ನೋದು ಅದು ಯಾವಾಗ, ಯಾವ ಶತಮಾನದಲ್ಲಿ, 3ನೇ ಶತಮಾನದಲ್ಲಿ ಪ್ರತಿಷ್ಠಾಪನೆ ಆಗಿದ್ದು ಅಂತ ಹೇಳಿ. ಇಲ್ಲಿ ಹೇಗೆ ಅಂದರೆ ಮತ್ತೊಮ್ಮೆ ಹೇಳ್ಬಿಡ್ತೀನಿ ನಾನು ನಿಮಗೆ. ಈ ಭಾಗ ಕಣ್ಣು ಶಿವ ನೋಡ್ತಾ ಇರುತ್ತೆ, ಆ ಭಾಗ ಕಣ್ಣು ಅಲ್ಲಿ ಪಾರ್ವತಿ ಗುಡಿ ಇದೆ, ಅಲ್ಲಿ ನೋಡ್ತಾ ಇರುತ್ತೆ. ಬನ್ನಿ ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ಬರೋಣ. ಇನ್ನೂ ಇಷ್ಟೊಂದಿದೆ ನೋಡಲಿಕ್ಕೆ ತುಂಬ. ನನಗೇನು ಗೊತ್ತಾ ಇದ್ರಲ್ಲಿ ಇಷ್ಟ ಆಗೋದು ಇನ್ಸ್ಕ್ರಿಪ್ಷನ್ಸ್ ಇದೆಯಲ್ಲ, ನನಗೆ ಇನ್ಸ್ಕ್ರಿಪ್ಷನ್ಸು ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಓಕೆ, ಮುಂದೆ ನೋಡೋಣ ಬನ್ನಿ. ಮಧುಕೇಶ್ವರ ದೇವಸ್ಥಾನ ನಾವು ನೋಡ್ಕೊ ಬಂದ್ವಿ. ಅದ್ರ ಪಕ್ಕದಲ್ಲಿ ಪಾರ್ವತಿ ಗುಡಿ ಇದೆ. ಆ ನಂದಿ ಒಂದು ಕಣ್ಣಿಂದ ಈ ದೇವಿಯನ್ನು ನೋಡುತ್ತೆ, ಒಂದು ಕಣ್ಣಿಂದ ಮಧುಕೇಶ್ವರ ಅದನ್ನ ನೋಡುತ್ತೆ. ಸೊ ಆ ಪಾರ್ವತಿ ಗುಡಿಗೆ ಬಂದಿದ್ದೀವಿ.
ಇಲ್ಲಿ ಏನೋ ಇನ್ಸ್ಕ್ರಿಪ್ಷನ್ ಇದೆ, ಆನಂದ ನವರು ಸನಸಂ ತದಶ್ಲಿ ಲಿಂದ ಏನೋ ಬರೆದಿದ್ದಾರೆ, ಬಟ್ ಹಳೆ ಕನ್ನಡ ಅನ್ಸುತ್ತಿದ್ದು. ಶ್ರೀ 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 ಅನ್ನೋದೊಂದು ಅರ್ಥ ಆಯ್ತು ನಂಗೆ. ಶ್ರೀ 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 ಶ್ರೀ.
ಪಾರ್ವತಿ ದೇವಿ ಪ್ರತಿ ವರ್ಷ ನವರಾತ್ರಿಯಲ್ಲಿ 9 ಅಲಂಕಾರ ಮಾಡ್ತಾರೆ. ಆ ಕಡೆ ಉಮಾಮಹೇಶ್ವರ, ಈ ಕಡೆ ಪಾರ್ವತಿ. ಬಸವಣ್ಣ ಬಲಗಣ್ಣಿಂದ ಈ ತಿಂಡಿಗೆ ಪಾರ್ವತಿ ನೋಡ್ತಾನೆ. ಈ ಥರ ನಿಮಗೆ ನೋಡಲಿಕ್ಕೆ ಯಾವ ಇದ್ರು ಸಿಗಲ್ಲ. ಎಲ್ಲರೂ ಈ ಕಡೆ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಸವಣ್ಣ ನಿಮ್ಮನ್ನೇ ನೋಡ್ತಾ ನೋಡಿ. ಗಟ್ಟಿ ನೋಡಿ ಸರ್, ಕಾಣುತ್ತಾ? ಒಂದೇ ಕಣ್ಣ ಪಾರ್ವತಿ ನೋಡ್ತಾ. ಆ ಕಡೆ ಹೋಗು, ಆ ಕಡೆ ಹೋಗಿ ಎಲ್ಲರೂ, ಎಲ್ಲರೂ ಆ ಕಡೆ ಹೋಗಮ್ಮ, ಆ ಕಡೆ ಹೋಗಿ.
ಇಲ್ಲಿ ವೃತ್ತಾಕಾರದಲ್ಲಿ ಇದೆಯಲ್ಲ ಈ ಒಂದು ಜಾಗ, ಇಲ್ಲಿ ಅಲ್ಲಮ ಪ್ರಭು ಮತ್ತೆ ಮಾಯಾದೇವಿ ಇಲ್ಲಿ ನೃತ್ಯ ಮಾಡ್ತಾ ಇರ್ತಕ್ಕಂಥ ಜಾಗ ಇದು ಅಂತೆ.
नहीं मिलता। हम पे पत्थर का रथ है ना, इधर पत्थर का पलंग, इसको ग्रेनाइट स्टोन में बनाया। कितना हार्ड है, कैसे बनाया देखो। इसको एक ही पत्थर में नहीं बनाया, 10 पीसेस जॉइंट किया। जॉइंट दिखता है, देखिए, 4 साइड के 4 स्टोन, दोनों 10 पीसेस होता है। और साइड देखेंगे तो जॉइंट दिखता है। आप इंटरलॉकिंग सिस्टम जानते हैं ना, लॉकिंग सिस्टम से जॉइंट किया।
स्टोन का लॉकिंग सिस्टम।
हाँ, इसको 1628 में सोदे रघुनाथ राय ने मधुकेश्वर को शिवरात्रि बुधवार दिवस में वसंतोत्सव के लिए डोनेट किया है, ऐसा शासन लिखा है, हಳಗನ್ನಡ में लिखा है। इधर शिवरात्रि जात्रा महोत्सव कदम महोत्सव में उत्सव मूर्ति बोल दिया था ना, उसको इधर रख के विशेष पूजा करता है, उसका सेवा करता है। जात्रा में 10 दिन पूजा होता है। गुड़ी पाड़वा के 10 दिन के बाद एकादशी द्वादशी दिन में
ಕೆತ್ತನೆ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ ಕೆತ್ತನೆ. ಈ ಕಡೆ ಈ ಸೈಡ್ ಅದು ಅಷ್ಟೇ ಕಲ್ಲಲ್ಲಿ ಕೆತ್ತನೆ ಮಾಡಿದಾರಲ್ಲ. ಇದೇನಿದು? ಟಿಪ್ಪಣೆ ಶ್ರೀ ಆಸ್ಥಾನ ಮಂಟಪ, ಕಲ್ಲು ಮಂಚ, ಕಲ್ಲು ಮಂಚ. ಅದು ಕಲ್ಲಿನ ಮಂಚ ಏನಿದೆ ಅದ್ರ ಪಕ್ಕ ಇದೆ. ಈ ದೇವರದು ಏನೋ ಕಲ್ಲಿಂದ ಕೆತ್ತನೆ ಮಾಡಿರುವಂಥದ್ದೆಲ್ಲ ತೋರಿಸಿದ್ದಾರೆ. ಇದೇನದು? ಶ್ರೀ ಅಮೃತೇಶ್ವರ, ಶ್ರೀ ಅಮೃತೇಶ್ವರ ಅದನ್ನ ತೋರಿಸಿದ್ದಾರೆ. ಆಮೇಲೆ ಶ್ರೀ ಯಮಾದೇವರು.
ಆನಂತರ ಮುಂದೆ ಬರ್ತಾ ಇಲ್ಲಿ ಒಂದು ಗ್ರೀನರಿ ಇದೆ ನೋಡಿ, ಚೆನ್ನಾಗಿದೆ. ಆಮೇಲೆ ಬಂತ ಒಂದು ಮರ ನೋಡಿ. ಮುಂದೆ ಬರೋಣ. ಇದು ಏನು ದೇವಸ್ಥಾನ ಏನಿದೆ ಅದರ ಹಿಂಭಾಗದಲ್ಲಿ ಏನೇನು ಕಾಣ್ತದೆ ಅಂತ. ಇಲ್ಲಿ ಇದು ಅಭಿಷೇಕ ಮಾಡುವಂತ ನೀರು ಇಲ್ಲಿ ಹೋಗ್ತದೆ. ಅಭಿಷೇಕ ಮಾಡ್ತಕ್ಕಂಥದ್ದು ಸ್ಟೆಪ್ ಬೈ ಸ್ಟೆಪ್. 9 ದೇವರುಗಳನ್ನ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ನೋಡಿ. ಒಳಗಡೆ ಕಾಣಿಸ್ಬೋದು ನಿಮಗೆ.
ಲಕ್ಷ್ಮೀ ನರಸಿಂಹ ಮತ್ತೆ ಬಲಗೈಯಲ್ಲಿ ಲಕ್ಷ್ಮಿ.
ಓಹೋ.
ಎಲ್ಲ ಕಡೆನೂ
ಎಡಗಡೆ ಇರುತ್ತೆ.
ಎಡಗಡೆ ತೊಡೆಯಲ್ಲಿ ಲಕ್ಷ್ಮಿ ಇರ್ತಾಳೆ, ಆದ್ರೆ ಇದ್ರಲ್ಲಿ ಬಲಗೈಯಲ್ಲಿ ಲಕ್ಷ್ಮಿ ಇದ್ದಾಳೆ. ತುಂಬಾ ವಿಶೇಷ. ಹಸ್ತ ಮಂಜುಳ ಅಂತ.
ಓಹೋ.
ಅಂದ್ರೆ ಮಸ್ಕಾಗ್ತಾ ಬಂತು, ಇಲ್ಲದ್ರೆ ಕಣ್ಣು ಕಾಣ್ತಿ, ಕಣ್ಣಲ್ಲಿ ನಮ್ಮ ಮುಖ ಕಾಣ್ತಿತ್ತಿಲ್ಲ.
ಅದು ಕಣ್ಣು ಹೊಳಿತಿತ್ತಂತೆ ಮೊದಲು.
ಅಷ್ಟು ಶಕ್ತಿ ಇದ್ದದ್ದು.
ಅಷ್ಟು ಪವರ್ಫುಲ್ ಅದು. ಕಣ್ಣು ಮುಚ್ಕೊಂಡು ಅವ್ರ ಅಲ್ಲಿ ತಪಸ್ಸಿನ ಬಗ್ಗೆ ಇದ್ರು.
ಶೃಂಗೇರಿ ಗುರುಗಳು ಬಂದವರು 3 ತಾಸು ಸಮಾಧಿ ಸ್ಥಿತಿ ಹೋಗಿದ್ರಂತಿಲ್ಲ, ಅಷ್ಟು ಪವರ್ಫುಲ್ ಇದೆ. ಮತ್ತು ವಿಗ್ರಹ ಇವತ್ತೆಲ್ಲೂ ಸಿಕ್ಲೆ, ಲಕ್ಷ್ಮೀ ನರಸಿಂಹ ವಿಗ್ರಹ ಎಲ್ಲೂ ಸಿಕ್ಕಿಲ್ಲ.
ಅದೇ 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 ಅದೇ.
ಇದು ಮತ್ತು ಸಾಲಿಗ್ರಾಮದ್ದು ಮತ್ತೆ.
ಓಹೋ, ಸಾಲಿಗ್ರಾಮ ಶಿಲೆ.
ನೋಡಿ ಎಷ್ಟು ಚೆನ್ನಾಗಿದೆ ಮಹಿಮೆ. ಅವ್ರು ಹೇಳಿದ್ದು ಬಲಕೈಯಲ್ಲಿ ಲಕ್ಷ್ಮಿ ಇದೆ, ಎಲ್ಲ ಕಡೆನೂ ಎಡಕೈಯಲ್ಲಿ ಲಕ್ಷ್ಮಿ ಇದೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಇಲ್ಲಿ ಬಲಕೈಯಲ್ಲಿ ಲಕ್ಷ್ಮಿ ಇದೆ, ವಿಶೇಷ.
ಹುಡುಮಿ ಈ ಗಂಟೆ ನೋಡಿ, ಎಲ್ಲ ದೇವಸ್ಥಾನಕ್ಕೆ ಹೋದ್ರೆ ಒಂದು ಗಂಟೆ ಹೊಡೆದ್ರೆ ಓಂ ಅಂತ ಬರುತ್ತೆ. ಈ ಗಂಟೆ ಹೊಡೆ ಒಂದು ಸಲ ಹೊಡೆದ್ರೆ ಒಂದು ನಿಮಿಷ ಓಂ ಅಂತ ಹೇಳ್ತಾ ಇರ್ತಾರೆ.
ಹಲೋ, ಏ ನನ್ನ ಕಡೆ ಬೇಡ ಬಿಲ್ಲ ತಗೋಣ.
ಯಾರು ಮಾತಾಡಬೇಡಿ. ಪಂತಲ ಗಂಟೆ 400 ವರ್ಷದ ಗಂಟೆ, 400 ವರ್ಷ. ಎಲ್ಲರೂ ಚಪ್ಪಾಳೆ ಕೊಟ್ಟು ನಮಸ್ಕಾರ ಮಾಡಬೇಕು.
ಆ ಶಿಖರ ನೋಡ್ರಿ, ಎಲ್ಲವಕ್ಕೂ ಪುನಃ
ಹಾಗೂ ನೀವೆಲ್ಲರೂ ಬನವಾಸಿ ಬಂದರೆ ಸಾಕ್ಷಿ ಗಣಪತಿ,
ಮಾಡಿ ಮಾಡಿ.
ಇಲ್ಲಿ ಬಂದು ಲಾಸ್ಟ್ ಇದು ನೋಡ್ಕೊಂಡು ಹೋಗ್ತಾರೆ.
ಈ ಗಣಪತಿನ ನಮಸ್ಕಾರ ಮಾಡ್ಕೊಂಡ್ಬರ್ಬೇಕು.
ಶಿಖರ ನೋಡ್ಕೊಂಡು ಇಲ್ಲಿಂದನೇ ಕಾಣಿಸ್ತದೆ ಡೈರೆಕ್ಟ್ ನೋಡಿ, ಗಣಪತಿಯಿಂದ ಡೈರೆಕ್ಟ್ ನೋಡಿ.
ಓಹೋ.
ಹೌದು. ಕಲ್ಮಂಜವರು ಒಂದೇ ಕಲ್ಲಿಂದ ಚಟ್ಲು ದೇವಸ್ಥಾನದ.
ಬನವಾಸಿಯ ದೇವಸ್ಥಾನದ ಮುಂದೆ ಇರ್ತಕ್ಕಂತಹ ವರದಾ ನದಿ, ಇದು ಉತ್ತರ ದಿಕ್ಕಿಗೆ ಹರಿತಕ್ಕಂತಹ ನದಿ. ಇವಾಗ ಅಲ್ಲಿಗೆ ನಾನು ಮೆಟ್ಟಿಲನ್ನು ಇಳ್ಕೊಂಡು ಹೋಗಬೇಕು ಅಲ್ಲಿ. ಇವಾಗ ನಾನು ಹೋಗ್ತಾ ಇದ್ದೀನಿ, ನೋಡ್ಕೊಬರೋಣ ಬನ್ನಿ.
ಬನವಾಸಿಯಲ್ಲಿ ಇರ್ತಕ್ಕಂಥ ಮಧುಕೇಶ್ವರ ದೇವಸ್ಥಾನದಿಂದ, ಮಧುಕೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಇರ್ತಕ್ಕಂತಹ ವರದಾ ನದಿ ಪ್ರಶಾಂತವಾಗಿ ಹರಿತಾ ಇದೆ. ಅದು ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಕೂಡ ಶಿವಲಿಂಗ ಇದೆ, ಫುಲ್ ಗ್ರೀನರಿ ಕೂಡ ಇದೆ ಇಲ್ಲಿ. ಅದು ಸ್ಟೆಪ್ಸಿಂದ ಹೇಳ್ಕೊಂಡು ಕೆಳಗಡೆ ಬಂದುವಾಗ ಇದು ಸಿಗುತ್ತೆ ಶಿವಲಿಂಗ ಜೊತೆ.
ಸುಮಾರು ಮೆಟ್ಟಿಲುಗಳಿವೆ, ತುಂಬ ಅಂದರೆ ತುಂಬ ಮೆಟ್ಟಿಲುಗಳಿವೆ ಅಂತಲೇ ಹೇಳಬಹುದು. ಮಧುಕೇಶ್ವರ ದೇವಸ್ಥಾನದಿಂದ ಇಷ್ಟು ಮೆಟ್ಟಿಲು ಇಳ್ಕೊಂಡು ಆಮೇಲೆ ಮುಂದೆ ಬರಬೇಕು ನಾವು ನದಿ ನೋಡಲಿಕ್ಕೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಚಿನ್ಮಯಿ ಕಲಾಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ.